ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯ ಎಸ್ಎಫ್ಎಸ್ ಶಾಲಾ ಆಟದ ಮೈದಾನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಮಿಕ ಘಟಕದ ವತಿಯಿಂದ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಕನ್ನಡಿಗರ ಸಂಭ್ರಮ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಎಚ್ಎಂ ಅಂಬರೀಶ್ ರವರು ತಿಳಿಸಿದರು. ಇನ್ನು ಜನವರಿ ಹದಿನೆಂಟರಂದು ಸಂಜೆ ಏಳು ಗಂಟೆಗೆ ದಕ್ಷಿಣ ಭಾರತ ಗಾನ ಕೋಗಿಲೆ ಪದ್ಮಶ್ರೀ ಪದ್ಮಭೂಷಣ ಡಾಕ್ಟರ್ ಕೆಎಸ್ ಚಿತ್ರರವರ ತಂಡದಿಂದ ಸಂಗೀತ ಸುಧೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಹಾಗೂ ಜನವರಿ ಹತ್ತೊಂಬತ್ತರಂದು ಖ್ಯಾತ ಸಂಗೀತ ನಿರ್ದೇಶಕ ವಿ ಹರಿಕೃಷ್ಣರವರ ತಂಡದಿಂದ ಸಂಗೀತ ಸಂಭ್ರಮ ಆಯೋಜಿಸಲಾಗಿದ್ದು ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿರವರು ಸೇರಿದಂತೆ ಜನಪ್ರತಿನಿಧಿಗಳು, ಗಣ್ಯರು, ಹೋರಾಟಗಾರರು ಭಾಗವಹಿಸಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷ ಎಚ್ಎಂ ಅಂಬರೀಶ್ ರವರು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕರವೇ ಮುಖಂಡರಾದ ಹೆಬ್ಬಗೋಡಿ ಪುಟ್ಟೇಶ್, ಗುಡ್ಡಹಟ್ಟಿ ನವೀನ್ ಗೌಡ, ಶ್ರೀಮತಿ ದೇವಿಕಾ, ಹಿಲಲಿಗೆ ನಾಗವೇಣಿ, ಅತ್ತಿಬೆಲೆ ರವಿ, ಗಿರೀಶ್, ವಿನೋದ್, ಕಮಲಮ್ಮ, ಉಷಾ ಮತ್ತಿತರರು ಹಾಜರಿದ್ದರು.
ಎಲ್ಲ ಗೊತ್ತಿರೋ ಹಂಗೆ ಇದೇ ಹದಿನೆಂಟು ಹತ್ತೊಂಬತ್ತರಂದು ಈ ನೀವೇನಿಲ್ಲಿ ಸೇರಿದ್ದೀರ, ಈ ಶಾಲೆ ಆವರಣದಲ್ಲಿ ಒಂದು ಬೃಹತ್ ವೇದಿಕೆ ಸಜ್ಜಾಗ್ತಾ ಇದೆ. ಸಜ್ಜಾಗ್ತಾ ಇರೋದು ಉದ್ದೇಶ ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ಇಲ್ಲಿ ಕನ್ನಡಿಗರ ಸಂಭ್ರಮ ಅಂತ ಭಾಳ ವರ್ಷಗಳಿಂದ ಏನು ಮಾಡ್ಕೊಂಡು ಬರ್ತಾಯಿದ್ವಿ, ಅದೇ ಸಂಭ್ರಮನ ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ನಾವು ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ ಹದಿನೆಂಟನೇ ತಾರೀಕು ವಿಶೇಷತೆ ಏನಪ್ಪ ಅಂದರೆ, ದಕ್ಷಿಣ ಭಾರತ ಅಲ್ಲ, ಇಡೀ ಭಾರತದ ಒಂದು ಹೆಸರಾಂತ ಸ ಹಾಡು ಹಾಡುಗಾರ್ತಿಯಾದಂಥ ನಮ್ಮ ಕೆ ಎಸ್ ಚಿತ್ರ ಚಿತ್ರ ಅವರು ಬರ್ತಾಯಿದ್ದಾರೆ. ಈ ಹದಿನೆಂಟನೇ ತಾರೀಕು ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಹತ್ತೊಂಬತ್ತನೇ ತಾರೀಕು ಕರ್ನಾಟಕದ ಹೆಸರಾಂತ ಮ್ಯೂಸಿಕ್ ಡೈರೆಕ್ಟ್ರು, ಸಂಗೀತ ನಿರ್ದೇಶಕರು ವಿ ಹರಿಕೃಷ್ಣ ಅವ್ರ ತಂಡ ಬರ್ತಾ ಇದೆ. ಅವ್ರ ತಂಡದಿಂದ ಒಂದು ಮನರಂಜನೆ ಕಾರ್ಯಕ್ರಮ ಇರುತ್ತೆ. ವಿಶೇಷವಾಗಿ ನಮಗೆ ಮೊದಲನೇ ಬಾರಿಗೆ ಬೆಂಗಳೂರಲ್ಲಿ ಕೆಲವೇ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರುವಂಥ ಕೆ ಎಸ್ ಚಿತ್ರ ಅವರು ಇವತ್ತು ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇರೋದು ನಮಗೆಲ್ಲ ಒಂದು ದೊಡ್ಡ ಹೆಮ್ಮೆಯ ವಿಷಯ. ಅವರು ದಕ್ಷಿಣ ಭಾರತದ ಗಾ ಕೋಗಿಲೆ, ಗಾನ ಕೋಗಿಲೆ ಅಂತ ಕರೆಯುವಂಥ ಚಿತ್ರಮ್ಮನವರು ಮೊಟ್ಟಲ ಬ ಮೊದಲ ಬಾರಿಗೆ ಒಂದು ಆರ್ಗನೈಸೇಷನ್, ಇಂಡಿವಿಜುವಲ್ ಆರ್ ಆರ್ಗನೈಸೇಷನ್ ಬರ್ತಾ ಇರೋದು ಇದೇ ಮೊದಲು. ಸೊ ಅಂಥ ಒಂದು ಧೀಮಂತ ಒಂದು ಹಿನ್ನೆಲೆ ಗಾಯಕಿ ಬರ್ತಾ ಇರೋದು ನಮಗೆ ಭಾಳ ಸಂತೋಷದ ವಿಷಯ. ಅದಕ್ಕೆ ಮತ್ತು ಹದಿನೆಂಟನೇ ತಾರೀಕು ಅದಾದ ಮೇಲೆ ಇಪ್ಪ ಹತ್ತೊಂಬತ್ತನೇ ತಾರೀಕು ದೊಡ್ಡ ಕಾರ್ಯಕ್ರಮ ಇರುತ್ತೆ. ನಮಗೆ ಇಲ್ಲಿ ಜ ಯಾರು ಈ ಕಾರ್ಯಕ್ರಮನ ವೀಕ್ಷಣೆ ಮಾಡಬೇಕಂತ ಜನ ಇಷ್ಟಪಡ್ತಾರೋ ಅವರು ನಾವು ಎಲ್ಲರಿಗೂ ಫ್ರೀಯಾಗಿ ಪಾಸ್ ಕೊಡ್ತಾ ಇದ್ದೀವಿ.
ಕೆಲವರು ನಾವು ಪಾಸ್ ಸಿಕ್ಕಿಲ್ಲ ಅನ್ನೋರು ಪಾಸ್ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ, ಅವ್ರಿಗೂ ಫ್ರೀ ನಾವು ಎಂಟ್ರಿ ಕೊಡ್ತಾಯಿದ್ವಿ, ಫ್ರೀ ಪಾಸು ಕೊಡ್ತಾಯಿದ್ವಿ, ಪಾಸ್ ಸಿಕ್ಕದಿರೋರ್ಗೂ ಫ್ರೀ ಎಂಟ್ರಿನೂ ಕೊಡ್ತಾಯಿದ್ವಿ. ಹಾಗಾಗಿ ಎಲ್ಲರೂ ಕರೆಕ್ಟಾಗಿ ಆರು ಗಂಟೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಂಥ ಒಂದು ಅದ್ಭುತವಾದ ವೇದಿಕೆ ಈಗ ಏನು ಸಿದ್ಧವಾಗ್ತಾ ಇದೆ, ಇದು ಇನ್ನೂ ಫಾರ್ಟಿ ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಅಷ್ಟೇ ಕೆಲಸ ಆಗಿದೆ. ಇನ್ನು ಅರವತ್ತು ಪರ್ಸೆಂಟ್ ಇವತ್ತು ನಾಳೆ ಕೆಲಸ ಆಗುತ್ತೆ. ಭಾಳ ದೊಡ್ಡ ವೇದಿಕೆ, ಒಂದು ಇತಿಹಾಸ ಮಾಡೋಂಥ ಒಂದು ವೇದಿಕೆನ ನಿರ್ಮಾಣ ಮಾಡ್ತಾಯಿದ್ವಿ. ಭಾಳ ಚೆನ್ನಾಗಿರುತ್ತೆ ಕಾರ್ಯಕ್ರಮ. ತಾವೆಲ್ಲ ನಮ್ಮ ಈ ಯಾವ ಮಾ ಈ ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡೋದಂಥ ಜನಗಳು ಸಕಾಲಕ್ಕೆ ಬಂದು ಈ ಕಾರ್ಯಕ್ರಮನ ನೋಡಿ ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇದನ್ನು ಅನುಭವಿಸ್ಬೇಕಂತ ನಾನು ಈ ಪತ್ರಿಕೆ ಮಾಧ್ಯಮದಲ್ಲಿ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಬರ್ತಾ ಇದ್ದಾರೆ ಮತ್ತು ಡಿ ಕೆ ಸುರೇಶ್ ಅಣ್ಣವರು ಬರ್ತಾ ಇದ್ದಾರೆ, ನಮ್ಮ ಸ್ಥಳೀಯ ಶಾಸಕರಾದ ಬಿ ಶಿವಣ್ಣವರು ಇರ್ತಾರೆ, ನಮ್ಮ ಸ್ಥಳೀಯ ಎಮ್ ಎಲ್ ಸಿ ಆದಂಥ ರಾಮೋಜಿಗೌಡರು ಇರ್ತಾರೆ, ಆಮೇಲೆ ಸ್ಥಳೀಯ ತುಂಬ ಜನ ಮುಖಂಡರುಗಳಿರ್ತಾರೆ, ನಮ್ಮ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟರ್ ಇರ್ತಾರೆ, ಆಮೇಲೆ ನಮ್ಮ ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ಇರ್ತಾರೆ. ಇದೊಂದು ದೊಡ್ಡ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ಸು ಆಗಲು ತಾವೆಲ್ಲ ಸಹಕಾರಿಯಾಗಬೇಕಾಗಿ ಮಾಧ್ಯಮ ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಮಾಡ್ಕೊತಾ ಇದ್ವಿ. ನಾವು ಚಿಕ್ಕದಾಗಿ ಕಾರ್ಯಕ್ರಮ ಮಾಡುವಾಗ ನವೆಂಬರಲ್ಲೇ ಮಾಡ್ತಾ ಇದ್ವಿ. ನಾವೀಗ ಭಾಳ ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ನಮ್ಮಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರೋಂಥ ಕಾರ್ಯಕ್ರಮ ನಮಗೆಲ್ಲ ಗೊತ್ತಿರೋದ್ರಿಂದ ನವೆಂಬರಲ್ಲೇ ಮಾಡೋದ್ರಿಂದ ಬರೀ ಒಂದು ನವೆಂಬರ್ಗೆ ಮಾತ್ರ ಕನ್ನಡ ಸೀಮಿತ ಆಗಬಾರ್ದು, ನಾವು ವರ್ಷ ಪೂರ್ತಿ ಕನ್ನಡದವ್ರು ಆಗಬೇಕು ಅಂತೇಳಿ ನವೆಂಬರಿಂದ ಪ್ರತಿ ತಿಂಗಳೂ ಕನ್ನಡ ಒಂದು ಉಳಿಬೇಕು, ಕನ್ನಡ ಬೆಳಿಬೇಕು, ಕನ್ನಡ ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ನವೆಂಬರೇ ಅಂತ ಸೀಮಿತ ಆಗಬಾರ್ದು, ವರ್ಷ ಪೂರ್ತಿ ಕನ್ನಡ ಆಚರಿಸ್ಬೇಕಂತ ನಾವು ನಮ್ಮ ಎಲ್ಲ ನಮ್ಮ ವ್ಯವಸ್ಥೆಗಳೆಲ್ಲ ನೋಡಿಕೊಂಡು ಅದು ಇಲ್ಲಿವರೆಗೂ ಬಂದು ನಿಂತಿದೆ. ಸೊ ಅದಕ್ಕೆ ನವೆಂಬರು, ಜನವರಿ, ಡಿಸೆಂಬರ್ ಅಂತೇನಿಲ್ಲ, ಅದು ವ್ಯವಸ್ಥೆಗಳು ಮಾಡಬೇಕಲ್ಲ. ಈಗ ನಮಗೆ ಬರೋಂಥ ಆರ್ಟಿಸ್ಟುಗಳೆಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟು, ಅವ್ರದ್ದು ಟೈಮ್ ನಾವು ತೊಗೊಬೇಕು, ಅವ್ರ ಡೇಟ್ಗಳು ತೊಗೊಬೇಕು, ಅವ್ರ ಹತ್ರ ಕೋರ್ಡಿನೇಟ್ ಮಾಡಬೇಕು. ನಾವು ನವೆಂಬರಲ್ಲಿ ಯಾವುದೋ ರೋಡಲ್ಲಿ ಸಣ್ಣ ಪುಟ್ಟ ಆರ್ಕೆಸ್ಟ್ರಾ ಮಾಡೋ ಅಂಥ ಕಾರ್ಯಕ್ರಮಗಳಲ್ಲ ಇದು. ಇದೆಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು. ಈಗ ನೀವು ಈ ವೇದಿಕೆ ನೋಡ್ಬೋದು, ಈ ವೇದಿಕೆ ಮೈಸೂರಲ್ಲಿ ದಸರಾಗೆ, ಮೈಸೂರು ದಸರಾಗೆ ಮಾಡಿದಂಥ ವೇದಿಕೆ ಅದೇ ಟೀಮೇ ಅವರೇ ಮಾಡ್ತಾ ಇರೋದು. ಅಲ್ಲಿ ಏನು ಮೈಸೂರು ದಸರಾದಲ್ಲಿ ಎಷ್ಟು ಚೆನ್ನಾಗಿತ್ತು ಅದಕ್ಕಿಂತ ಚೆನ್ನಾಗಿ ಇಲ್ಲಿ ಬರುತ್ತೆ. ಸೊ ಇಂಥದ್ದೆಲ್ಲ ಮಾಡಬೇಕಂದ್ರೆ ನಮಗೆ ಸಮಯ ಬೇಕಾಗುತ್ತೆ. ಹಂಗಾಗಿ ಇದು ನವೆಂಬರ್ಗೆ ಮಾಡೋಂಥದ್ದು ಅಲ್ಲ, ನವೆಂಬರ್ಗಾದರೂ ನವೆಂಬರ್ಗೂ ಮಾಡ್ಬೋದು. ವ್ಯವಸ್ಥೆಗಳ ನಮ್ಮ ಶಕ್ತಿ ಮೇಲೆ ಸೊ ಇಲ್ಲಿ ಜನವರಿವರೆಗೂ ಬಂದು ನಿಂತಿದೆ.
ಯಾರೆಲ್ಲ ಖ್ಯಾತ ಗಾಯಕರು ಬರ್ತಾ ಇದ್ದಾರೆ ಆಗ್ಲೇ ಹೇಳ್ತಿದ್ರಿ, ಆ ಒಬ್ರು ಪುರುಷೋತ್ತಮ್ ಅವರು ಅಂತ ಹೇಳಿ, ಮತ್ತೆ ಅವ್ರ ಜೊತೆಗೆ ಇನ್ಯಾರು ಬರ್ತಿದ್ದಾರೆ?
ನಿಮಗೆ ಗೊತ್ತಿರೋಂಗೆ ನಮ್ಮ ಖ್ಯಾತ ನಿರೂಪಕಿ ಅನುಶ್ರೀ ಅವರು ನಿರೂಪಣೆ ಮಾಡ್ತಾರೆ ಈ ಕಾರ್ಯಕ್ರಮನ. ಅದ್ರ ಜೊತೆಗೆ ಇಂಟರ್ನ್ಯಾಷನಲ್ ಒಂದು ವಾದ್ಯಗೋಷ್ಠಿಯ ಡ್ರಮ್ಮರ್ ಖ್ಯಾತಿ ಅರುಣ್ ಅವರು. ಈಗ ನಾವು ಜಿ ಟಿ ವಿನಲ್ಲಿ ಸರಿಗಮಪ ಯಾರು ನೋಡ್ತಾ ಇದೀವಲ್ಲ, ಆ ಸರಿಗಮಪನಲ್ಲಿ ನುಡಿಸ್ತಾರೆ ಅವರು. ಅದೆಲ್ಲ ದಕ್ಷಿಣ ಭಾರತದಲ್ಲಿ ಯಾವುದೇ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಬಂದರು, ಇಳೆಯರಾಜ ಬಂದರು ಅವರೇ ಹೋಗೋದು, ಹರಿಹರನ್ ಬಂದರು ಅವರೇ ಹೋಗೋದು, ಆಮೇಲೆ ಬಾಂಬೆಯಿಂದ ಬಂದರು ಅವ್ರಿಗೆ ಡ್ರಮ್ಮರು ಮತ್ತು ಆ ಮ್ಯೂಸಿಕ್ ಟೀಮ್ ಸೆಟ್ ಮಾಡುವಂಥ ಅರುಣ್ ಅವರು ನಮಗೆ ಇವತ್ತು ಚಿತ್ರಮ್ಮ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಜೊತೆಗೆ ಇನ್ನೂ ಹಲವಾರು ಸರಿಗಮಪನಲ್ಲಿ ವಿಜೇತರಾದಂಥ ಸಿಂಗರ್ಸ್ ಬರ್ತಾ ಇದ್ದಾರೆ. ಎರಡನೇ ದಿವಸ ಹರಿಕೃಷ್ಣ ಅವ್ರು ಬರ್ತಾಯಿದ್ದಾರೆ, ಅವ್ರ ಜೊತೆ ನಿರೂಪಣೆ ಮಾಡೋಕ್ಕೆ ಅನುಪಮ ಭಟ್ ಬರ್ತಾ ಇದ್ದಾರೆ. ಹೆಸರಾಂತ ಹಿನ್ನೆಲೆ ಗಾಯಕರಾದಂಥ ಹೇಮಂತ್ ಅವ್ರು ಬರ್ತಾ ಇದ್ದಾರೆ, ಐಶ್ವರ್ಯ ರಂಗರಾಜ್ ಅವ್ರು ಬರ್ತಾ ಇದ್ದಾರೆ, ಆಮೇಲೆ ಸಂತೋಷ್ ವೆಂಕಿ ಬರ್ತಾ ಇದ್ದಾರೆ, ಇಂದೂ ನಾಗರಾಜ್ ಅವ್ರು ಬರ್ತಾಯಿದ್ದಾರೆ. ಈ ಥರ ಎಲ್ಲ ಹೆಸರಾಂತ ಗಾಯಕರುಗಳು, ಎಲ್ಲ ಒರಿಜಿನಲ್ ಏನು ಪ್ಲೇಬ್ಯಾಕ್ ಸಿಂಗ್ ಮಾಡ್ತಾರಲ್ಲ ಅವರೇ ಬರೋದು ನಮ್ಮ ಕಾರ್ಯಕ್ರಮಕ್ಕೆ. ಭಾಳ ದೊಡ್ಡ ಕಾರ್ಯಕ್ರಮ, ಎಲ್ಲರೂ ಬನ್ನಿ, ಈ ಸ ಇದನ್ನು ಭಾಗವಹಿಸಿ ಇದನ್ನ ಆನಂದಿಸ್ಬೇಕಾಗಿ ಎಲ್ಲರಲ್ಲಿ ಇದನ್ನ ಎಲ್ಲ ಜನಗಳಿಗೋಸ್ಕರ ಮಾಡ್ತಾ ಇರೋದು. ಜನಗಳು ಬಂದು ಅಂದರೆ ಟೈಮ್ ಬರಬೇಕು, ಇನ್ ಟೈಮ್ ಬರಬೇಕು. ಯಾಕಂದರೆ ಜನ ಜಾಸ್ತಿ ಬರೋದ್ರಿಂದ ನಾವು ಜನಗಳಿಗೆ ಎಲ್ಲರಿಗೂ ಈಗ ಹತ್ತು ಸಾವಿರ ಚೇರ್ ವ್ಯವಸ್ಥೆ ಮಾಡ್ತಾಯಿದ್ವಿ. ಇನ್ನು ನಮ್ಮಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನ ಈಸಿಯಾಗಿ ಬಂದುಬಿಡ್ತಾರೆ. ಐದು ಸಾವಿರ ಜನ ನಿಂತ್ಕೊಂಡು ಆ ಕಡೆ ಓಡಾಡ್ಕೊಂಡು ನೋಡ್ತಾರೆ. ಅದರಿಂದ ಬೇಗ ಬಂದವರಿಗೆ ಅವಕಾಶಗಳು ಹೆಚ್ಚಿರ್ತವೆ. ಹಾಗಾಗಿ ಬೇಗ ಬನ್ನಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ವಿ ಅಷ್ಟೇ.
ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಚ್ ಎಂ ಅಂಬರೀಷಣ್ಣನವರ ಸಾರಥ್ಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕನ್ನಡಿಗರ ಸಂಭ್ರಮ ಎಂಬುವ ಕಾರ್ಯಕ್ರಮವನ್ನು ಇಲ್ಲಿ ಎಸ್ ಎಫ್ ಎಸ್ ಎ ಶಾಲೆಯ ಆಟದ ಮೈದಾನದಲ್ಲಿ ಹೆಬ್ಬಗೋಡಿನಲ್ಲಿ ಕಾರ್ಯಕ್ರಮ, ಎರಡು ದಿನದ ಕಾರ್ಯಕ್ರಮ. ಮೊದಲನೇ ದಿನ ಇದೇ ಶನಿವಾರ ಹದಿನೆಂಟನೇ ತಾರೀಕು ಅಂದರೆ ನಾಳೆ ಚಿತ್ರಮ್ಮನವರ ತಂಡದ ವತಿಯಿಂದ ಅದ್ಧೂರಿ ಕಾರ್ಯಕ್ರಮ. ಇದು ಮೊದಲಿಗೆ ಎಲ್ಲೂ ನಾವು ನೋಡಿರಲ್ಲ ಈ ಕಾರ್ಯಕ್ರಮ. ನಮ್ಮ ಚಿತ್ರಮ್ಮ ಅವರ ತಂಡ ಅಂತಂದರೆ ಈ ವೇದಿಕೆ ಓಪನ್ ಪ್ಲೇಸಲ್ಲಿ ವೇದಿಕೆಯಲ್ಲಿ ಮೊದಲಿಗೆ ಬಂದು ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಕಾರಣಕರ್ತರಾದಂಥ ನಮ್ಮ ಅಂಬರೀಷ್ ಅಣ್ಣನವರು ಮತ್ತು ಎರಡು ಎರಡನೇ ದಿವಸ ಬಂದು ಹರಿಕೃಷ್ಣ ಅವರ ತಂಡ ತಂಡದ ವತಿಯಿಂದ ಕಾರ್ಯಕ್ರಮ ನಡೆಯುತ್ತದೆ. ಎಲ್ಲರೂ ತಾಲೂಕಿನ ಜನತೆ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ. ಮತ್ತು ಈ ಕಾರ್ಯಕ್ರಮಕ್ಕೆ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಸಿ ಎಂ, ಕರ್ನಾಟಕ ಸರ್ಕಾರದ D C M D K Shivakumar ಸಾಹೇಬರು ಆಗಮಿಸ್ತಾ ಇದ್ದಾರೆ. ಹಿರಿಯರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಸಚಿವರು ಆಗಮಿಸ್ತಾ ಇದ್ದಾರೆ. ಮತ್ತು ಡಿ ಕೆ ಸುರೇಶ್ ಅಣ್ಣನವರು, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಮತ್ತು ಎಮ್ ಎಲ್ ಸಿ ರಾಮೋಜಿಗೌಡರು ಸಾಹೇಬರು, ಇಲ್ಲಿ ಸ್ಥಳೀಯವಾಗಿ ಎಲ್ಲ ನಾಯಕರು ಇದಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ನಮ್ಮ ತಾಲೂಕಿನ ರಾಜ್ಯ ಮಟ್ಟದ ಮತ್ತು ತಾಲೂಕು ಮಟ್ಟದ ಎಲ್ಲ ಮಹಿಳಾ ಘಟಕದ ಎಲ್ಲ ಕಾರ್ಯಕರ್ತರು ಬಂದು ನಮ್ಮ ಪದಾಧಿಕಾರಿಗಳು ಈ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ಮತ್ತು ಈ ತಾಲೂಕಿನ ಜನತೆ ಅತಿ ಹೆಚ್ಚಾಗಿ ನಮ್ಮ ಇದೇ ಥರ ನಮ್ಮ ಅಂಬರೀಷ್ ಅಣ್ಣನವರಿಗೆ ಹುರಿದುಂಬಿಸ್ತಾ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಾಗಿ ಮಾಡುವಂಥ ಶಕ್ತಿ ಭಗವಂತ ಕೊಡಲಿ ಅವ್ರಿಗೆ. ಅವ್ರ ಜೊತೆ ನಾವೆಲ್ಲ ಇರ್ತೀರಿ ಪ್ರತಿ ವರ್ಷನೂ. ಎಲ್ಲ ಇಲ್ಲಿ ಬಂದಿರುವಂತಹ ಮಾಧ್ಯಮ ಸ್ನೇಹಿತರುಗಳು ಕೂಡ ಸಹಕಾರ ಯಾವಾಗಲೂ ಇರಲಿ ನಮ್ಮ ಮೇಲೆ, ಸಂಘಟನೆ ಮೇಲೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಕುಮಾರ್ ಶೆಟ್ಟರು ಸಾಹೇಬರು ಅವರ ಅಧ್ಯಕ್ಷತೆ ಇರುತ್ತೆ. ಈ ಕಾರ್ಯಕ್ರಮವನ್ನು ಎಲ್ಲರೂ ಬಂದು ಕಣ್ತುಂಬಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಪ್ರೇಕ್ಷಕರಾಗಿ ಅಂತ ಕೇಳ್ಕೊತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಇಂದು ನಾವಿಲ್ಲಿ Hebbagodi S F S ಕಾಲೇ ಶಾಲಾ ಕಾಲೇಜು ಆವರಣದಲ್ಲಿ ಇಲ್ಲಿ ನಾವೆಲ್ಲ ಪತ್ರಿಕಾ ಪತ್ರಿಕಾ ಮಾಧ್ಯಮದ ಜೊತೆ ಮಾತಾಡೋಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪ್ರವೀಣ್ ಶೆಟ್ಟಿ ರವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಅಂತ ಹೇಳ್ಬೋದು. ಒನ್ ಆ್ಯಂಡ್ ಓನ್ಲಿ ಅಂತ ಹೇಳ್ತೀವಿ, ಕಾರಣ ಇಂಗ್ಲೀಷ್ ಮಾತಾಡಬಾರ್ದು. ಒಂಟಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಎಚ್ ಎಂ ಅಂಬರೀಶ್ ಅವರವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ರೂಪುಗೊಳ್ತಾ ಇದೆ. ಇಲ್ಲಿ ನಮ್ಮ ಒಂದು ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನೀವೆಲ್ಲರೂ ಬಿತ್ತರ ಮಾಡಿದ್ದೀರಾ. ಇದೊಂದು ಅತ್ಯುತ್ತಮವಾದ, ತಾಲೂಕಿನಲ್ಲೇ ಅತ್ಯುತ್ತಮವಾದಂಥ ಕಾರ್ಯಕ್ರಮ ಅಂತ ಹೇಳ್ಬೋದು, ರಾಜ್ಯದ ಜಿಲ್ಲೆಯಲ್ಲೂ ಕೂಡ ಅತ್ಯುತ್ತಮ ಕಾರ್ಯಕ್ರಮ ಅಂತ ಹೇಳ್ಬೋದು. ಈಗ ತಾನೇ ಅಧ್ಯಕ್ಷರು ಹೇಳಿದ್ರು, ಇದು ಸ್ಟೇಜ್ ಬಂದು ದಸರಾದಲ್ಲಿ ಏನು ಇರುತ್ತೋ ಅದೇ ಥರ ಅಂತೇಳಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಕ್ಷಿಣ ಭಾರತದ ಗಾನಕೋಗಿಲೆ ಪದ್ಮಶ್ರೀ ಪುರಸ್ಕೃತರು, ಪದ್ಮಭೂಷಣ ಪುರಸ್ಕೃತಿ ಆಗಿರುವಂತಹ ಡಾಕ್ಟರ್ ಕೆ ಎಸ್ ಚಿತ್ರಾ ಅವರು ಬರ್ತಾ ಇದ್ದಾರೆ. ಅವರು ಕಾರ್ಯಕ್ರಮವನ್ನು ಅವ್ರ ತಂಡ, ಇಡೀ ತಂಡ ಹದಿನೆಂಟನೇ ತಾರೀಕು ನಡೆಸ್ಕೊಟ್ರೆ, ಎರಡನೇ ದಿನ ಬಂದು ಸಂಗೀತ ಸಂಭ್ರಮದಲ್ಲಿ ಖ್ಯಾತ ಸಂಗೀತ ನಿರ್ದೇಶಕರು ಹರಿಕೃಷ್ಣರವರ ತಂಡ ಬರುತ್ತೆ. ಇದು ಒಂದು ಹಬ್ಬದ ರೀತಿಯಲ್ಲಿ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ತುಂಬ ಅಚ್ಚುಕಟ್ಟಾಗಿ ಪ್ರತಿಯೊಬ್ಬರು ಫ್ಯಾಮಿಲಿ ಜೊತೆ ಬಂದು ಕಾರ್ಯಕ್ರಮ ವೀಕ್ಷಣೆ ಮಾಡೋದಕ್ಕೆ ತುಂಬ ಅಚ್ಚುಕಟ್ಟಾಗಿ ಶ್ರಮಪಟ್ಟು ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇರೋಂಥ ಎಚ್ ಎಂ ಅಂಬರೀಷರವರಿಗೆ ನಮ್ಮ ಇಡೀ ಟೀಮ್ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಸಂ ಮಾಜಿ ಸಂಸದರಾಗಿರುವಂಥ ಡಿ ಕೆ ಸುರೇಶ್ ರವರು, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣರವರು ಮತ್ತು ನಮ್ಮ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾಗಿರುವಂಥ ಸೌಮ್ಯ ರೆಡ್ಡಿರವರು ಮತ್ತು ಎಲ್ಲ ಟೀಮ್ ನಮ್ಮ ಒಂದು ತಾಲೂಕಿನ ಮುಖಂಡರುಗಳು ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಈ ರಾಜ್ ತಾಲೂಕಿನ ಸುತ್ತಮುತ್ತಲಿರುವಂಥ ಪ್ರತಿಯೊಬ್ಬರು ಬಂದು ವೀಕ್ಷಣೆ ಮಾಡೋದಕ್ಕೆ, ಫ್ಯಾಮಿಲಿ ಜೊತೆ ಬಂದು ವೀಕ್ಷಣೆ ಮಾಡಬೇಕು ಅಂತೇಳಿ ಇಂತಹ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಅಂಬರೀಷ್ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಕಾಲ್ ತಾಲೂಕಿನ ಜನತೆಗೆ ಇಷ್ಟೇ ಕೇಳೋದು, ಪಾಸ್ ಸಿಕ್ಕಿಲ್ಲ ಅಂತಿಲ್ಲ, ಇಲ್ಲಿ ಕ್ಲೀನಾಗಿ ಅಚ್ಚುಕಟ್ಟಾಗಿ ಚೇರ್ಗಳಿರುತ್ತೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಅಂಬರೀಷ್ರವರ ತಂಡಕ್ಕೆ ಬೆನ್ನು ತಟ್ಟಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ನಾನು ಕಂಡಂತೆ ಹನ್ನೆರಡು ವರ್ಷಗಳಿಂದ ನೋಡ್ತಾ ಇದ್ದೀನಿ. ನಾವೆಲ್ಲರೂ ಈ ರಕ್ಷಣಾ ವೇದಿಕೆಯಲ್ಲಿ ಹೆಣ್ಮಕ್ಳು ಯಾಕೆ ಬರ್ತಿದ್ದೀವಿ ಅಂದರೆ ಈ ಕಾರ್ಯಕ್ರಮ ಆ ಥರ ಅಚ್ಚುಕಚ್ಚ ಅಚ್ಚುಕಟ್ಟಾಗಿರುತ್ತೆ. ಮತ್ತು ಇಲ್ಲಿ ಬೆನ್ನು ತಟ್ಟುವಂತಹ ಒಂದು ಯುವಕ ಪಡೆ ಇದೆ. ಅವರೆಲ್ಲರೂ ಒಂದು ಸ್ಫೂರ್ತಿಯ ಚಿಲುಮೆಯಾಗಿ ನಮ್ಮ ಅಂಬರೀಷ್ರವರು ಪ್ರತಿ ವರ್ಷ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದ್ದಾರೆ. ತಾವೆಲ್ಲರೂ ದಯವಿಟ್ಟು ಬಂದು ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಬೇಕು, ಯಶಸ್ವಿಗೊಳಿಸಬೇಕು ಅಂತ ಕೇಳ್ತಿದ್ದೀವಿ. ಮತ್ತು ನಮ್ಮ ರಾಜ್ಯದ ಸಾರಿಗೆ ಸಚಿವರು, ಶಕ್ತಿ ಯೋಜನೆಯ ರೂವಾರಿಗಳು ಅಂತ ಹೇಳ್ಬೋದು, ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಮತ್ತು ತಾಲೂಕಿನ ಎಲ್ಲ ಮುಖಂಡರುಗಳು ಇರ್ತಾರೆ. ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಾಲೂಕಿನ ಜನತೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಪುಟ್ಟೇಶ್ವರ ಅವರಿದ್ದಾರೆ, ನಮ್ಮ ವಿ ನವೀನ್ ಅವರಿದ್ದಾರೆ, ರವಿ ಅವರಿದ್ದಾರೆ, ತಾಲೂಕಿನ ಮಹಿಳಾ ಅಧ್ಯಕ್ಷರಾಗಿರುವಂಥ ವೀಣಾರವರಿದ್ದಾರೆ, ಕಮಲಮ್ಮ ಅವರಿದ್ದಾರೆ, ಗಾಯತ್ರಿ ಮತ್ತು ದೇವಿಕಾ, ಉಷಾ ಮತ್ತು ರೇಖಾರವ್ರು ಇರ್ತಾರೆ, ಶೋಭರವ್ರು ಇರ್ತಾರೆ, ಎಲ್ಲರೂ ನಮ್ಮ ಟೀಮ್ ಇರ್ತಾರೆ. ಮತ್ತು ಗಿರೀಶು, ವಿನೋದು ಮತ್ತು ನಮ್ಮ ಸುರೇಶ್ ಅಣ್ಣ ಯಾವಾಗಲೂ ಇಲ್ಲೇ ಇರ್ತಾರೆ. ಈ ಒಂದು ತಂಡಕ್ಕೆ ಹೆಚ್ಚಿನ ಬೆನ್ನೆಲುಬಾಗಿರುವಂಥ ಈ ಅಂಬರೀಷ್ ಒಂದು ತಂಡ ಇದೆ, ಅವರೆಲ್ಲರೂ ಇಲ್ಲಿಲ್ಲ. ಮತ್ತು ಪತ್ರಿಕೋದ್ಯಮದವರಿಗೆ ನೀವೆಲ್ಲರೂ ಬಂದು ನಮಗೆ ಯಾವಾಗಲೂ ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತೀರ, ಸಹಕಾರ ಕೊಡ್ತೀರ. ತಾವು ಕೂಡ ಫ್ಯಾಮಿಲಿಗಳು ಬಂದು ಗೋಲ್ಡ್ ಪಾಸ್ ಇರುತ್ತೆ, ಎಲ್ಲರೂ ಬಂದು ವೀಕ್ಷಣೆ ಮಾಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.